ನಿಮ್ಮ ಮೊಬೈಲ್ ಕ್ಲಿಯರ್ ಕಾಣಲ್ಲ.
ಹಾಂ.
ಕಾಣ.
ನೀರು ಹಾಕಿ ನೀರಿನ ಕೂಡ ಕ್ಯಾಲ್ಸಿಯಂ ಕಾರ್ಬೈಡ್ ಅಂತೇಳಿ ನಮ್ಗೆ ಸಿಗುತ್ತೆ. ಆಮ್ಯಾಗ ಅದು ಹೆಂಗೆ ಮಾಡ್ತಾರಂದ್ರೆ, ಇಂಡಸ್ಟ್ರಿ ಒಳಗಡೆ ಎಲೆಕ್ಟ್ರಿಕ್ ಕಾರ್ ಫೋರಮ್ದಾಗನ ಲೈಮ್ ಮತ್ತು ಕೋಕ್ನ ಬರ್ನ್ ಮಾಡ್ತಾರೆ. ಎಷ್ಟು ಡಿಗ್ರಿ ಸೆಲ್ಸಿಯಸ್ ಅಂದ್ರೆ 3310 ಡಿಗ್ರಿ ಫ್ಯಾರನ್ಹೈಟ್ದಾಗ. ಅಂದ್ರೆ ಸೆಲ್ಸಿಯಸ್ನಾಗ ಹೇಳ್ಬೇಕಂದ್ರೆ 2200 ಸೆಲ್ಸಿಯಸ್ ಡಿಗ್ರಿನೊಳಗೆ ಅದನ್ನು ಹೀಟ್ ಮಾಡ್ತಾರೆ. ಹೀಟ್ ಮಾಡಿದಾಗ ಅವೆರಡು ರಿಯಾಕ್ಟ್ ಆಗೋಣ ಕ್ಯಾಲ್ಸಿಯಂ ಕಾರ್ಬೈಡ್ ಅನ್ನೋ ಒಂದು ಕಾಂಪೌಂಡ್ ಕೊಡ್ತೈತಿ. ಅದೇ ಕ್ಯಾಲ್ಸಿಯಂ ಕಾರ್ಬೈಡ್ನ ನೀರಿಗೆ ಹಾಕಿದಾಗ ಎಸಿಟಿಲಿನ್ ಗ್ಯಾಸ್ ಅನ್ನೋದು ಒಂದು ರಿಲೀಸ್ ಆಕೈತಿ. ಆ ಎಸಿಟಿಲಿನ್ ಗ್ಯಾಸ್ನ ಈ ಟೈಪ್ ಆಫ್ ಬರ್ನಿಂಗ್ ನಾವು ಬಳಸ್ಕೋಬೋದು. ನೆಕ್ಸ್ಟ್ ಇದು ಒಳಗಡೆ ಏನು ನಿನ್ನ ನೀರ ಬಿಳಿ ಬಿಳಿ ಕಾಣ್ತದಲ್ಲ, ಅದೇ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತಾರ ಅದಕ್ಕೆ.
ಹ್ಞೂ.
ಅದ್ರ ಕೆಮಿಕಲ್ ಫಾರ್ಮುಲಾ ಹೇಳ್ಬೇಕಾದ್ರೆ CaOH twice. Uses ಇದು ಒಂದ ಅಲ್ಲಿದ್ರದ.
ಹ್ಞೂ.
ಇದು ಬರ್ನ್ ಮಾಡೋದು ಒಂದು ಯೂಸಸ್ ಆತ.
ಹ್ಞೂ.
ಹಿಂಗೆ ಎರಡನೇ ಯೂಸಸ್ ಏನಂದ್ರೆ, ಮೈನ್ ಕೋಲಾರ ಗೋಲ್ಡ್ ಫೀಲ್ಡ್ ನೋಡಿದಿ, ಅಲ್ಲಿ ಹಡ್ಡಾಕದ ನೆಲ ನೆಲ ಆಳಕ್ಕೆ ಹೋಗಿರ್ತಾರ.
ಹ್ಞೂ. ಹ್ಞೂ.
ಒಂದೊಂದು ಕಡೆ ಕರೆಂಟ್ KEB wire ಬರಂಗಿಲ್ಲ.
ಎಲ್ಲಿ?
ಅವಾಗ ಇವನ್ನ ಕಾರ್ಬೈಡ್ ಲ್ಯಾಂಪ್ನಾಗ ಈ ಟೈಪ್ ಉರ್ಸೋ ಮುಖಾಂತರ ಅಲ್ಲಿ ಬೆಳಕು ಬರ್ತೈತಿ.
ಹಾಂ.
ನೆಕ್ಸ್ಟ್ ಹಣ್ಣು.
ಹಾಂ.
ಹಣ್ಣು ಕಾಯಿ ಇರತ್ತೆ ಮೊದಲು.
ಹ್ಞೂ.
ಹಣ್ಣು ಯಾಕಂದ್ರೆ ಏನು ಮಾಡ್ತಾರೆ?
ಅದು ಭಾಳ ದಿನ.
ಏನು ಮಾಡಿರ್ತಾರೆ?
ಏನು ಮಾಡ್ತೀವಿ?
ದೊಡ್ಡ ದೊಡ್ಡ ಕಂಪ್ನಿ ಆಗೋದು, ಫ್ಯಾಕ್ಟ್ರಿ ಆಗೋದು, ಇಂಥವು ಎಸಿಟಿಲಿನ್ ಗ್ಯಾಸ್ ಅನ್ನೋದು ಇಂಜೆಕ್ಷನ್ ಮುಖಾಂತರ ಇಂಜೆಕ್ಟ್ ಮಾಡಿರ್ತಾರೆ ಅವಕ್ಕ.
ಹ್ಞೂ, ಅಣ್ಣ ಬಿಡು.
ಅದ್ರೊಳಗೆ ಹಣ್ಣಿನೊಳಗಡೆ ಇಥಿಲಿನ್ ಅನ್ನೋದು ಒಂದು ಹಾರ್ಮೋನ್ ಇರ್ತೈತಿ. ಅದು ಲೇಟಾಗಿ ರಿಲೀಸ್ ಆಕಿರ್ತೈತಿ, ಜಲ್ದಿ ಜಲ್ದಿ ಆಗಂಗಿಲ್ಲ. ಈ ಎಸಿಟಿಲಿನ್ ಅನ್ನೋದು ಒಮ್ಮೆ ಇಂಜೆಕ್ಟ್ ಮಾಡಿಬಿಡ್ತಿಲ್ಲ, ಹಿಂಗೆ ಒಂದಿನದಾಗೆಲ್ಲ ಅದು 2 ತಾಸ್ದಾಗ ಅದು ಹಿಂಗೆ ಹಣ್ಣು ಆಕತ್ತದ. ಹಣ್ಣು ಆಕೈತಿ. ನೆಕ್ಸ್ಟ್ ಅದ್ರ ಕಲರ್ ಚೇಂಜ್ ಆಕತಿ. ಯಾವ ಹಣ್ಣದಾಗ ಬಳಸ್ತಾರ ಕೇಳಿದ್ರೆ ಮಾವಿನ ಹಣ್ಣು ಬಳಸ್ತಾರೆ. ಮಾವಿನ ಹಣ್ಣದಾಗ ಬಳಸ್ತಾರೆ.
ಮಾವಿನ ಹಣ್ಣು.
ಈ ಟೈಪ್ ಹೆಚ್ಚಾಗಿ ಬಳಸೋದು ಮಾವಿನ ಹಣ್ಣದಾಗ. ಮತ್ತು ಅದ್ರಾಗ ಮತ್ತೆ ಯಾವ ಹಣ್ಣದಾಗೂ ಹಿಂಗೆ ಬಳಸಂಗಿಲ್ಲ. ಹೆಚ್ಚಾಗಿ ಮಾವಿನ ಹಣ್ಣದಾಗ ಬಳಸ್ತಾರೆ. ನೆಕ್ಸ್ಟ್ ರಬ್ಬರ್.
ಹಾಂ, ರಬ್ಬರ್.
ರಬ್ಬರ್ ಹಿಂಗೆ ಜಗ್ಗಿರ ಇಲಾಸ್ಟಿಕ್ ಐತಿ, ಹಿಂಗೆ ಹಿಗ್ಗತೈತಿ, ಮತ್ತೆ ಬಿಟ್ರೆ ಹೊಳ್ಳಿ ಕುಗ್ತೈತಿ.
ಹ್ಞೂ.
ಅದನ್ನ ಹಿಂಗೆ ಮತ್ತೆ ಟಿಟ್ಟಾಗಿ ಜಗ್ಗಿರ ಇಟ್ಟಾಗಿರ್ತೈತೆ. ಅದಕ್ಕಿಂತ ಹೆಚ್ಚಿಗೆ ಜಗ್ಗಿರ ಹಿಗ್ಗತ್ತನ ಆಗಲ್ಲ, ನಿನಗೆ ಹರಿತೈತಿಲ್ಲ.
ಇಲ್ಲ, ಹರಿದು.
ಹಾಂ, ಅದಕ್ಕೆ ಒಂದು ವಲ್ಕನೈಸೇಷನ್ ಅಂತ ಪ್ರೊಸೆಸ್ ಬರ್ತೈತಿ. ಆ ವಲ್ಕನೈಸೇಷನ್ ಪ್ರೊಸೆಸ್ ಮುಖಾಂತರ ಅದನ್ನ ಹೀಟ್ ಮಾಡಿರ್ತಕೋ ಕೆಮಿಕಲ್ ಮುಖಾಂತರ ಅದನ್ನ ಇಷ್ಟಲ್ಲಿ ನೀ ಬೇಕಾದಷ್ಟು ಜಗ್ಗ ಆಟ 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 ಆಗಲ್ಲಿ ನಿಂದಿರ್ತದ.
ಹ್ಞೂ.
ಹಂಗೆ. ನೆಕ್ಸ್ಟ್ ಇದನ್ನ ಸಿಂಥೆಟಿಕ್ ರಬ್ಬರ್ಸ್ ಹೇಳಿ.
ಇಲ್ಲ.
ಕ್ರಿಕೆಟ್ ಆಡಿ?
ಆಡಿ.
ಆಡಿ, ಲೆದರ್ ಬಾಲ್ ಆಡಿ, ಸಿಂಥೆಟಿಕ್ ಬಾಲ್ ನೋಡಿ.
ಅಲ್ಲ ಅದು. ಹ್ಞೂ.
ಅದನ್ನ ಇದೇ ಗ್ಯಾಸ್ ಮುಖಾಂತರ ಮಾಡಿರ್ತಾರೆ.
ಇದು ಇದ್ರಲ್ಲ.
ಹಾಂ, ಇದೇ ಗ್ಯಾಸ್ ಮುಖಾಂತರ ಮಾಡಿ.
ಏನ ಏನು ಕೇಳಿಲ್ಲ.